ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಆತ್ಮೀಯರೇ, ನಾವು ಇವತ್ತಿನ ದಿವಸ ಕೇದಾರೇಶ್ವರ ಗೌರಿ ದೇವಸ್ಥಾನಕ್ಕೆ ಸಮೀಪದಲ್ಲಿರ್ತಕ್ಕಂತಹ ಪರಶುರಾಮೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ತುಂಬ ವಿಶೇಷವಾಗಿರ್ತಕ್ಕಂತಹ ಪರಶುರಾಮೇಶ್ವರ ದೇವಸ್ಥಾನ ಬಹಳ ಅದ್ಭುತವಾಗಿದೆ. ಇದು ಸಹಿತವಾಗಿ ಕಳಿಂಗ ವಾಸ್ತುಶಿಲ್ಪದಂತೆ ಇರತಕ್ಕಂತಹ ದೇವಸ್ಥಾನ, ಬಹಳ ಪುರಾತನವಾಗಿರ್ತಕ್ಕಂತಹದ್ದು. ಇಲ್ಲಿ ಎಲ್ಲ ದೇವಸ್ಥಾನಗಳು ಸಾಧಾರಣವಾಗಿ ಕಳಿಂಗ ವಾಸ್ತುಶಿಲ್ಪ. ತುಂಬ ವಿಶೇಷವಾಗಿ ದೇವಸ್ಥಾನದ ಗರ್ಭಗುಡಿ ಸೋಮಸೂತ್ರದ ಮಧ್ಯಭಾಗದಲ್ಲಿ ಲಿಂಗ ಪ್ರತಿಷ್ಠಾಪನೆಯನ್ನು ನಾಗಾಭರಣದ ಸಹಿತನಾಗಿರ್ತಕ್ಕಂತಹ ಲಿಂಗವನ್ನು ಸ್ಥಾಪನೆ ಮಾಡಿದ್ದಾನೆ ಪರಶುರಾಮ. ಪರಶುರಾಮನ ಹೆಸರನ್ನು ತಾವು ಕೇಳಿದ್ದೀರಿ. ಮತ್ಸ್ಯಕೂರ್ಮ ವರಾಹಶ್ಚ ನಾರಸಿಂಹಶ್ಚ ವಾಮನಃ ರಾಮೋ ರಾಮಶ್ಚ ಕೃಷ್ಣಶ್ಚ ಬುದ್ಧ ಕಲ್ಕಿ ತಥೈವ ಚ. ಮಹಾವಿಷ್ಣುವಿನ ದಶಾವತಾರಗಳು. ಇದರಲ್ಲಿ ಆರನೇ ಅವತಾರವೇ ಪರಶುರಾಮ ಅವತಾರವಾಗಿರ್ತಕ್ಕಂತಹದ್ದು. ಪರಶುರಾಮನು ಕ್ಷತ್ರಿಯರನ್ನ ಇಪ್ಪತ್ತೊಂದು ಸಾರಿ ಭೂಮಂಡಲವನ್ನು ಪ್ರದಕ್ಷಿಣೆ ಮಾಡಿ ದುಷ್ಟ ಕ್ಷತ್ರಿಯರನ್ನೆಲ್ಲರನ್ನೂ ಸಹಿತವಾಗಿ ಸಂಹಾರವನ್ನು ಮಾಡಿದ ಕಥೆ ತಮಗೆಲ್ಲ ಗೊತ್ತಿದ್ದದ್ದೇ. ಪರಶುರಾಮನು ಭುವನೇಶ್ವರಕ್ಕೆ ಬಂದಂತಹ ಸಂದರ್ಭದಲ್ಲಿ ಇಲ್ಲಿ ಕೇದಾರ ಗೌರಿಯ ಸನ್ನಿಧಾನದಲ್ಲಿ ವಿಶೇಷವಾಗಿ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ ಪರಶುರಾಮೇಶ್ವರ ಆಗಿರತಕ್ಕಂತಹದ್ದು. ಪರಶುರಾಮನು ಇಲ್ಲಿಗೆ ಬಂದಾಗ ಪಶ್ಚಿಮಾಭಿಮುಖವಾಗಿ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದರಿಂದ ಇದಕ್ಕೆ ಪರಶುರಾಮೇಶ್ವರ ಹೇಳುವಂತಹ ಹೆಸರು ಇರ್ತಕ್ಕಂತಹದ್ದು. ಭಕ್ತಿಭಾವ ಮೂಡುವಂತಹ ವಿಶೇಷವಾದಂತಹ ಪರಶುರಾಮನ ಸನ್ನಿಧಾನ ತುಂಬಾ ವಿಶೇಷವಾಗಿದೆ. ಭಕ್ತಾದಿಗಳ ಸಂಖ್ಯೆ ಅಪಾರವಾಗಿದೆ. ಪ್ರತಿನಿತ್ಯವೂ ಸಾಕಷ್ಟು ದರ್ಶನವನ್ನು ಮಾಡುವುದಕ್ಕೆ ಬರ್ತಾರೆ ಭಕ್ತಾದಿಗಳು. ಒಟ್ಟಾರೆ ಒಂದು ಶ್ರದ್ಧಾ ಕೇಂದ್ರ. ಇದರಲ್ಲಿ ಸಾಧಾರಣವಾಗಿ ನವಗ್ರಹಗಳಲ್ಲಿ ಕೇತುವಿನ ದೋಷವನ್ನು ಪರಿಹಾರ ಮಾಡುವಂತಹ ಅಪಾರವಾದಂತಹ ಶಕ್ತಿ ಇದೆ. ವಾಸ್ತು ವಾಸ್ತುವಿನ ಮೇಲ್ಭಾಗದಲ್ಲಿ ವಿಶೇಷವಾಗಿ ನವಗ್ರಹಗಳ ಸನ್ನಿಧಾನ. ಅಲ್ಲಿ ಅಭಿಷೇಕ ಮಾಡಿದಂತಹ ತೀರ್ಥವು ತಲೆಯ ಮೇಲೆ ಬಿದ್ದಾಗ ಕೇತುವಿಗೆ ಸಂಬಂಧಪಟ್ಟಿರ್ತಕ್ಕಂತಹ ದೋಷ ಪರಿಹಾರವಾಗ್ತದೆಯಂತೆ. ಇದೊಂದು ಪ್ರತೀತಿ. ಜೊತೆಯಲ್ಲಿ ಗುರುಶಾಪ, ಜೀವೇ ಬ್ರಾಹ್ಮಣ ಶಾಪಂಚ ದೇವಾನಾಮಪಿ ಕೋಪನಂ ಹೇಳುವಂತಹ ಆಧಾರದಂತೆ ಬ್ರಾಹ್ಮಣ ಶಾಪ, ಗುರುಶಾಪ, ಗುರು ಹಿರಿಯರ ಶಾಪ ಇತ್ಯಾದಿಗಳು ಇದ್ದಾಗ ಅದನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಪರಶುರಾಮೇಶ್ವರನ ಅನುಗ್ರಹ ಬೇಕು. ಆ ಪರಶುರಾಮೇಶ್ವರನ ಅನುಗ್ರಹವನ್ನು ಪಡೆಯುವುದರಿಂದ ನಮಗಿರುವಂತಹ ಎಲ್ಲ ಶಾಪಗಳು ಸಹಿತವಾಗಿ ಪರಿಹಾರವಾಗಿ ಶಾಪಗಳಿಂದ ಮುಕ್ತರಾಗಿ ನಾವು ಇಲ್ಲಿಯೇ ಸಮೀಪದಲ್ಲಿರ್ತಕ್ಕಂತಹ ಮುಕ್ತೇಶ್ವರನ ದರ್ಶನವನ್ನು ಮಾಡಲಿಕ್ಕೆ ಅವಕಾಶ ಇರತಕ್ಕಂತಹದ್ದು. ಒಟ್ಟಾರೆ ಪರಶುರಾಮೇಶ್ವರ, ಸಿದ್ದೇಶ್ವರ, ಮುಕ್ತಿನಾಥೇಶ್ವರ ಜೊತೆಯಲ್ಲಿ ಕೇದಾರ ಗೌರಿ ಇತ್ಯಾದಿ ದರ್ಶನವನ್ನು ಮಾಡುವುದರಿಂದ ನಮಗೆ ಇರತಕ್ಕಂತಹ ಎಲ್ಲ ಕಷ್ಟಗಳು ಪರಿಹಾರ. ಬನ್ನಿ, ನೀವು ಸಹಿತವಾಗಿ ಭುವನೇಶ್ವರಕ್ಕೆ ಬಂದಾಗ ಇಲ್ಲಿಗೆ ಬಂದು ದರ್ಶನವನ್ನು ಮಾಡಿಕೊಂಡು ನಿಮ್ಮ ಕಷ್ಟದಿಂದ ಪಾರಾಗಿ ಶಾಪದಿಂದ ಮುಕ್ತರಾಗಿ ಶುಭವಾಗಲಿ. ಶುಭಮಸ್ತು.